ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನೀವು ತಮ್ಮೆಲ್ನಾಗಾಯ್ತು ನನ್ನ ಕೈಯಾಗಾಯ್ತು ದುಡ್ಡು ನೋಡಿ ಕನ್ಫ್ಯೂಸ್ ಆಗ್ಬೋದು, ಎದಕ್ಕೆ ಈ ದುಡ್ಡು ಈ ಥರ ಹಿಡ್ಕೊಂಡು ಅನ್ಪ ಅಂತೇಳಿ. ಎದಕ್ಕೇನಿಲ್ಲ, ಈ ದುಡ್ಡನ್ನ ತಗೊಂಡು ನಾವು ಎಲ್ಲಿಗೆ ಹೊಂಟೇವಿ, ಏನು ಥರ ಹೊಂಟೇವಿ ಅನ್ನೋಂತೇಳಿ ಅನ್ನೋಂಥದ್ದು ಈ ವಿಡಿಯೋ ಪೂರ್ತಿ ನೋಡ್ರಿ. ಎಂಡಿಗೆ ಗೊತ್ತಾಗತ್ತೆ, ಅಂದ್ರೆ ಎಂಡ್ ಅಂತಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗ್ತೈತಿ ಇಷ್ಟು ಅಮೌಂಟ್ ತೊಗೊಂಡ ಏನು ನಾನು ಮಾಲ್ ತರಕ್ಕೆ ಹೊಂಟೀನಿ ಅನ್ನುವಂಥದ್ದು ಪ್ರತಿಯೊಂದು ನಿಮಗೆ ಪಿನ್ ಟು ಪಿನ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಕೈಗೆ ಎಷ್ಟು ಅಮೌಂಟ್ ಐತಿ, ಎಷ್ಟು ತಗೊಂಡು ಹೊಂಟೇನಿ ಅನ್ನುವಂಥದ್ದು ಹೇಳ್ತೀನಿ. ಈಗ ಏನಾಗೈತಪ್ಪ ಅಂದ್ರೆ ಎಲ್ಲವನ್ನು ನಮ್ಮ ವಿಷಯಗಳನ್ನು ಯೂಟ್ಯೂಬ್ ಚಾನಲ್ದಾಗೆ ಹಂಚ್ಕೊಳ್ಬೇಕಾಗೈತಿ. ಯಾಕಂದ್ರೆ ಯೂಟ್ಯೂಬ್ ಸಬ್ಸ್ಕ್ರೈಬರ್, ಯೂಟ್ಯೂಬ್ ಅನ್ನೋದಂಥದ್ದು ನಮ್ಮ ಮನೆ, ಯೂಟ್ಯೂಬ್ ಸಬ್ಸ್ಕ್ರೈಬರ ನಮ್ಮ ಫ್ಯಾಮಿಲಿ ಆಗೈತಿ ಈಗ. ಹಂಗಾಗಿ ಇವತ್ತು ನನ್ನ ಹತ್ರ ಎಷ್ಟು ಅಮೌಂಟ್ ಐತಿ ಅನ್ನುವಂಥದ್ದು ಏನು ತೋರಿಸ್ತೀನಿ ನೋಡ್ರಿ. ಇದು 10,000 ಐತಿ. 1 2 3 4 5 6 7 8 9 10, 10,000 ಐತಿದ. ನಿಮ್ಮ ಕನ್ಫರ್ಮೇಷನ್ ಮತ್ತೊಂದು ಸಲ 1 ಸರಿ, 1 2 3 4 5 6 7 8 9 10 11 12 3 14 15 16 17 18 19 20, 10,000 ಐತಿ. ಇದು ಕಡಿಕಿರಲಿ, ಇದು 10,000 ಐತಿ. 1 2 3 4 5 6, ಒಂದು ಸೆಕೆಂಡ, ಎರಡು ಜೊತೆಗೆ ಬಂದ್ವು ಯಾಕವ. 1 2 3 4 5 6 7 8 9 10 11 12 13 14 15 16 17 18 19 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 28, 39, 40, 41, 42, 43, 44, 45, 56, 67, 48, 49, 50, 51, 52, 53, 54, 55, 56, 57, 58, 59, 60, 61, 62, 3, 64, 65, 66, 67, 68, 69, 70, 71, 72, 73, 74, 75, 76, 77, 78, 79, 80, 81, 82, 83, 84, 85, 75, 76, 77, 88, 89, 90, 91, 92, 93, 94, 95, 96, 97, 98, 99, 100. ಇದು 10,000 ಗೆಳೆಯರೆ. ಈ 10,000, ಈ 10,000 ಕೂಡಿಸ್ಕೊಂಡು 20,000 ಈ ಟೋಟಲ. ಈ 20,000 ಅಮೌಂಟನ್ನು ತೊಗೊಂಡು ಇವತ್ತು ರಟ್ಟೀಹಳ್ಳಿ ಟು ಹಿರೇಕೆರೂರು ರೋಡ್ನಾಗ ಅದಾವಿ. ಎಲ್ಲಿ ಹೋಗ್ಕೋ ಅನ್ನುವಂಥದ್ದು ವಿಡಿಯೋ ಕಂಟಿನ್ಯೂ ನೋಡ್ರಿ. ಸ್ಟಾರ್ಟ್ ಮಾಡೋಣ, ಬಾರಪ್ಪ ಹೋಗೋಣ.
ನೋಡ್ರಿ, ಇಲ್ಲಿ ಕ್ವಾಡ ಹಿರೇಕೆರೂರು ಬೈಪಾಸ್ ಇದ. ಅಂದ್ರೆ ಇತ್ಲಾಗ ಇತ್ಲ ಹೋದ್ರ ಕ್ವಾಡ, ಕ್ವಾಡದಿಂದ ರಾಣೆಬೆನ್ನೂರ ಕಡೆ ಹೋಗುತ್ತೆ. ಸೀದಾ ಇಲ್ಲಿ ಬೈಪಾಸ ರಟ್ಟಹಳ್ಳಿ ಕಡೆಯಿಂದ ಬಂದು ಟಚ್ ಆತು. ಇದು ಬರುವಂಥದ್ದು ತಾವರ್ಗಿ ಗ್ರಾಮ.
ತಾವರ್ಗಿ ಊರು. ಇಲ್ಲಿಂದ 3 ಕಿಲೋಮೀಟರ್ ಐತಿ ಹಿರೇಕೆರೆ.
ಹಿರೇಕೆರೂರು 3 ಕಿಲೋಮೀಟರ್ ಇದೆ. ನೋಡ್ರಿ, ಮತ್ತೆ ಹಿರೇಕೆರೂರು ಇನ್ನೇನು ಚಲವೇ ಚಲವೇ ಕೆಲವೇ.
2 ಕಿಲೋಮೀಟರ್ ಇದೆ.
ಎರಡು ಬೋರ್ಡ್ ಐತಿ ಇಲ್ಲಿ ನೋಡ್ರಿ, 2 ಕಿಲೋಮೀಟರ್ದಾಗ ಐತಿ. ಇಲ್ಲಿ ಅಚ್ಚೆ ಕಿಚ್ಚೆ ಮರಗಳು ಮಸ್ತ್ ಅದಾವ ಅವ್ನ ಗಿಡಗಳ. ಅವ ಮೊನ್ನೆ ಒಂದು ಕೈ ಕಾಯ್ತಿ ಅಂದ್ರೆ ಕುರಿ ಸಾಯ್ತಾವ ಅಂತ ಹೇಳಿ ನೋಡ. ಅವು ಇಲ್ಲೇ ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ. ಅವಾಗ ಗಿಡಗಳು ನೋಡ್ರಿ ಇಲ್ಲಿ ಹೆಂಗೆ ಅದಾವ.
ಇವು ಗಿಡ ಇರವ ಅವ ಇದು.
ರೋಡ್ ಉದ್ದಕ್ಕೆ ಅದಾವು.
ಅದು ಹಿರೇಕೆರೆ ದುರ್ಗಮ್ಮ
ಅರೇ ಹಿರೇಕೆರೂರು ದುರ್ಗಾದೇವಿ ಗುಡಿ
ದೂರದಿಂದ ಕಾಣಕತ್ತೈತಿ.
ಇಲ್ಲಿಂದ ಕಾಣಲ್ಲ ನಿಮಗ. ನಿನ್ನೆ ಜಾತ್ರೆ ಆಗಿತ್ತು. ಕಾಣಲ್ಲ ಕಾಣಲ್ಲ ಬಿಡು, ಹೋಗ್ಲಿ ಅದು. ಜೂಮ್ ಹಾಕಕ್ಕೆ ಪ್ರಯತ್ನ ಪಟ್ಟೆ, ಕೆಲಸ ಆಗಲಿಲ್ಲ. ಬಂತ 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 ಹಿರೇಕೆರೂರು ಗ್ರಾಮ. ಹಿರೇಕೆರೂರು ಗ್ರಾಮಕ್ಕೆ ಬರೋ ತಕ್ಷಣ ಶ್ರೀ ದುರ್ಗಾದೇವಿ ಮಹಾದ್ವಾರ ಬಾಗ್ಲ ನೋಡ್ರಿ. ನಡುವೂರಾಗ ಕಡದರ ಕಡೆಗೆ. ಸದ್ಯಕ್ಕೆ ಅದೇ ಟ್ರೆಂಡ್ ಆಗೈತಿ, ಬಾಯಾಗ ಅದೇ ಹಾಡು ಓಡಾಡಕೈತಿ. ತಿಳ್ಕೊಳ್ರಿ, ಹಿರೇಕೆರೂರು ಪಟ್ಟಣ ಈಗ ಸದ್ಯಕ್ಕೆ MLA ಇರುವಂಥವ್ರು VB Banakar ಅಲ್ಲ ಅವ್ರು?
ಗೋಪಿ ಬಣಕ.
VB Banakar ಕ್ಷೇತ್ರ. ಆನಂತರ ನೆಕ್ಸ್ಟ್ ಯಾರು ಈಗ ಹಿಂದಿನ ಫೀಲ್ಡ್ನಾಗ ಯಾರಿದ್ರೆ BC Patil.
Patil.
ಹಾಂ, ಹುಡುಗಿಯರಂದ್ರ ಡೇಂಜರಪ್ಪು ಹುಷಾರಾಗಿರು, ಬೆನ್ನೆ ಮಾತಿಗೆ ಬೆರಗಾಗೋದೆ ಬೆಪ್ಪರಾಕಿರಪ್ಪು ಎಂಡ ಗೋ ಎಂಡ. ಈ ಹಾಡನ್ನ ಭಾಳ ಇಷ್ಟಪಟ್ಟು ಕೇಳ್ತಿರ್ತೇನೆ ನಾನು ಹಾಡ. ಇಲ್ಲಿ ದೇವಿ ಮತ್ತೊಂದು ದ್ವಾರ ಬಾಗಿಲು ಕಾಣ್ತೈತಿ. ಈ ದ್ವಾರ ಬಾಗಿಲಿಂದ ಹೋದ್ರ ಗುಡಿಗೆ ಹೋಕವಿ. ಈ ದ್ವಾರ ಬಾಗಿಲ ಕಡೆ ಹೋದ್ರ ಅಲ್ಲಿ ನಮ್ಮ ಕೆಲಸ ಇರೋದು ಇಲ್ಲೈತಿ.
ಬಂದು ಕಟ್ಟಾವು.
ಈಗ ಹೋದ್ರ ಸಿಟಿ ಒಳಗೆ ಹೋಗವಿ, ಬಟ್ ನಾವು ತಿರ್ಗೋದು ಇಲ್ಲಿ. ಗೆಸ್ ಮಾಡ್ರಿ, ಯಾರಾದ್ರೂ ನಮ್ಮ ವಿಡಿಯೋ ಇಲ್ಲಿ ಅಡ್ಡಾಡೋದಂತ ನೋಡಾಕತ್ತಿದ್ರ ಇದು ಯಾವ ಊರ ದಾರಿ ಅಂತೇಳಿ ಎಡೆ ಕೊನೆ ತನಕ ನೋಡೋಲ್ದಾಗ ಕಮೆಂಟ್ ಮಾಡ್ರಿ, ಕಮೆಂಟ್.
ಕಮೆಂಟ್ ಮಾಡಿ.
ನೋಡ್ರಿ ಸ್ನೇಹಿತರೆ, ನಾವು ಹೋಗಬೇಕಾಗಿರುವ ಸ್ಥಳ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ತಲುಪಲಿದ್ದೀವಿ. ನಾವೆಲ್ಲಿ ಹೋಗ್ಬೇಕಂತ ಬಂದೇವು ನೋಡು, ಅದ್ರ ದಂಡೆನ ಬಂದೇವು ಈಗ. ಇನ್ನೇನು ಭಾಳ ದೂರ ಇಲ್ಲ. ಎಲ್ಲಿ ಆಲ್ರೆಡಿ ಈ ಲೊಕೇಶನ್ ನೋಡಿದ್ರಿಗಂತೂ ಪಕ್ಕ 100% ಇವ್ರು ಇಲ್ಲೇ ಹೊಂಟಾರಂತ ಗೊತ್ತಾಗಿರ್ತೈತಿ. ನೋಡ್ಕೊಲ್ದಾರ್ದಿಗಂತೂ ಪಾಪ ಎಲ್ಲಿ ಹೊಂಟಾರ ತರೀಪ ಅಂತ ಕ್ಯೂರಿಯಾಸಿಟಿಗೆ ನೋಡ್ಕೊತಿರ್ತೀವಿ. ನೋಡ್ರಿ, ಆತು, ಭಾಳ ಇಲ್ಲ, 5 ಸೆಕೆಂಡ್ನಾಗ ಹೇಳ್ತಾನೆ ನಿಮಗೆ. 20,000 ರೂಪಾಯಿ ಅಮೌಂಟ್ ತಗೊಂಡ ಎಲ್ಲಿ ಬಂದೀವಿ ನಾವು ಅನ್ನೋಂಥದ. ಬಂತ್ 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 ಬಂತ್.
ಕಕ್ಕಂಬ ಕಕ್ಕಂಬ ಕಕ್ಕಂಬ.
ಸ್ಲೋ ಮಾಡಿ ಗಾಡಿ ಹೆಂಗೆ ಸ್ಲೋ ಮಾಡಿ. ಬಂದೇ ಬಿಟ್ಟಿವಿ ನೋಡ್ರಿ ಸ್ನೇಹಿತರೆ, ಚನ್ನಳ್ಳಿ ಫುಡ್ ಫ್ಯಾಕ್ಟ್ರಿಗೆ ಬಂದೇವು ನಾವು. 20,000 ರೂಪಾಯಿ ಅಮೌಂಟ್ ತೊಗೊಂಡು 10 ಚೀಲ ಫುಡ್ ತೊಗೊಂಡು ಹೋಗೋಣ ಅಂತೇಳಿ. ನೋಡ್ರಿ, ಇದು ಚನ್ನಳ್ಳಿ ಫುಡ್ ಫ್ಯಾಕ್ಟ್ರಿ. ಹೆಸರಾದಂಥ ಹೆಸರಾಗೈತೆ ಸಿಕ್ಕಾಪಟ್ಟೆ ಫುಡ್ ಫ್ಯಾಕ್ಟ್ರಿ ಒಳಗೆ. ಅಣ್ಣಗಳು ಸರ ನಮಸ್ಕಾರ.
ನಮಸ್ಕಾರ.
ನಾವು ಸಂಚಾರಿ ಮಂಜು ಅಂತೇಳಿ. ಆಲ್ರೆಡಿ ನಿಮಗೆ ಗೊತ್ತೈತಿ. ಹಿಂದೆ ಹೋದ ಸಲ ಒಂದು ಸಲ ನಿಮ್ಮ ಬಂದು ಭೇಟಿ ನೀಡಿ ವಿಡಿಯೋ ಮಾಡಿದ್ದು ನಮ್ಮ ಚಾನಲ್ದೊಳಗೆ ಹಾಕಿದ್ವಿ. ಮತ್ತೊಂದು ಸಲ ವಿಡಿಯೋ ಮಾಡೋಣ ಅಂತೇಳಿ ಇವತ್ತು ರಟ್ಟಳಿಂದ ವಿಡಿಯೋ ಮಾಡ್ಕೊಂತ ಇಲ್ಲಿವರೆಗೆ ಬಂದೀವಿ. ಸರ, ಇವತ್ತಿಂದ ಫುಡ್ಡಿನ ರೇಟ್ ಏನೈತ್ರಿ?
ಫುಡ್ ರೇಟ್ 1900 ರೂಪಾಯಿ.
1900 ರೂಪಾಯಿ ಐತಿ. ಇವತ್ತಿನ ಡೇಟ್ ಬಂದ್ಬಿಟ್ಟು 17/4/2024, ಕರೆಕ್ಟ್ ಸರ?
ಕರೆಕ್ಟ್.
ಇವತ್ತಿನ ಡೇಟ್ 1900 ರೂಪಾಯಿ ಐತಿ.
19.
ಒಂದು ಸಲ ರೇಟ್ ಯಾವ ಥರ ಇರ್ತೈತೆ ಅಂದ್ರೆ ಮಾಲ್ಗಳು ಯಾವ ಸಲ ಸಿಗ್ತಾವೆ ಆ ಥರ ರೇಟ್ ಆಗತ್ತೆ, ಮಾಲ್ಗಳು ಕಮ್ಮಿ ಸಿಕ್ಕ ಕಮ್ಮಿ ಆಗತ್ತೈತಿ.
ಕಮ್ಮಿ ಆಗ್ತೈತೆ.
ಈಗ ಎಷ್ಟು ಕ್ವಾಲಿಟಿ ಆಗೈತೆ ಸರ್? ಅಂದ್ರೆ ಒಂದೇ ಸ್ಟೆಪ್, ಒಂದೇ ಕ್ವಾಲಿಟಿ.
ಒಂದೇ ಒಂದೇ ಕ್ವಾಲಿಟಿ, ಕುರಿದು ಒಂದೇ ಕ್ವಾಲಿಟಿ.
ಹಾಂ
ಆಮೇಲೆ 40 ಚೀಲಕ್ಕಿಂತ ಹೆಚ್ಚಿಗೆ ಒಯ್ದರು ಅಂದ್ರೆ ಅವ್ರಿಗೆ 20 ರೂಪಾಯಿ ಪರ್ಸೆಂಟೇಜ್ ಕಡಿಮೆನೂ ಹಾಕ್ಕೊಡ್ತೇವೆ.
ಹಾಂ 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 ಇದೊಂದು ಆಫರ್ ಸರ್.
ಸಿಂಗಲ್ ಚೀಲ ಒಯ್ದರೆ, 10-20 ಚೀಲ ಒಯ್ದರೆ ಅವೆಲ್ಲ 1900 ರೂಪಾಯಿ ರೇಟ್.
ಓ, 40 ಚೀಲ ತೊಗೊಂಡ್ರೆ 20 ರೂಪಾಯಿ ಡಿಸ್ಕೌಂಟ್ ಆಗತ್ತೆ ಸರ.
ಹಾಂ, ನಾನು 20 ರೂಪಾಯಿ ಡಿಸ್ಕೌಂಟ್.
ಓ ಓಕೆ, ಇದೊಂದು ಖುಷಿ ವಿಚಾರ. ಇದು ಫಸ್ಟ್ ಟೈಮ್ ಕೇಳೇನು ಅನಿಸುತ್ತೆ ನನ್ನ ಹತ್ರ ಅಲ್ಲ, ಇಷ್ಟು ಯಾವಾಗೂ ಕೇಳಿದ್ದಿಲ್ಲ. ಮತ್ತೊಂದು ಸಲ ಇನ್ನೊಂದು ಕೇಳಿದೆ, ನಿಮ್ಮದು ಅಲ್ಲೇದಲ್ಲಿ ಈಗ ಬ್ರಾಂಚ್ ಮಾಡ್ಯಾರ ಅಂತ ಕೇಳ್ಬಿಟ್ಟೆ.
ಇಲ್ಲ, ಕೊಟ್ಟಿಲ್ಲ. ಹೌದು.
ಹರಿಹರದಾಗ ಒಂದು ಮಾಡ್ಯಾರ ಅಂತ ಹೇಳಿದರು.
ಹಾಂ, ಹನುಗವಾಡಿ ಹನುಗವಾಡಿ.
ಅದು ಎಲ್ಲೆಲ್ಲಿ ಬರುತ್ತೆ ಸರ್? ಅಲ್ಲಿ ಕಾಂಟ್ಯಾಕ್ಟ್ ನಂಬರು ನೀವೆಲ್ಲ ಕೊಡ್ತೀರಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಅಷ್ಟು ಕೊಡ್ತೇನೆ ರೀ.
ಹಾಂ ರೀ.
ಹರಿಹರ ಹತ್ರ ಹನುಗವಾಡಿ ಹತ್ರ ಒಂದು ಫ್ಯಾಕ್ಟ್ರಿ ಆಗಿದೆ ರೀ.
ಹಾಂ ರೀ.
ಅಲ್ಲಿಗೆ ಅನುಕೂಲ ಆಗಲಿ ಅಂತೇಳಿ. ಆಮೇಲೆ ಚಿಕ್ಕಲುವಾಳ, ನಿಪ್ಪಾಣಿ ಹತ್ರ, ಮಹಾರಾಷ್ಟ್ರ ಇದು.
ಹಾಂ. ಚಿಕ್ಕಲ್ವಾಳ, ಹಾಂ ಹಾಂ ಹಾಂ.
ಚಿಕ್ಕಲುವಾಳ ಅಲ್ಲಿ ಒಂದು ಅಂಗಡಿ ಮಾಡಿದ್ದೀವಿ.
ಹಾಂ ರೀ.
ಬಸವೇಶ್ವರ ಪಶು ಆಹಾರ ಅಂತ.
ಎಲ್ಲಿ? ಚಿಕ್ಕಲ್ವಾಳದ?
ಚಿಕ್ಕಲುವಾಳದಲ್ಲಿ.
ಹಾಂ.
ಬಸವೇಶ್ವರ ಪಶು ಆಹಾರ.
ಹಾಂ.
ಅದು ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ನೀವು ಹಾಕಕ್ಕೆ ಕೊಡ್ತೀನಿ.
ಹಾಂ.
ಆಮೇಲೆ ಇನ್ನೊಂದು ಅಮೀನಗಡ ಅಂತ ಒಂದು ಮಾಡಿದ್ದೀವಿ.
ಹಾಂ.
ಅಮೀನ್ಗಡದಾಗ ಕುರಿ ಮಾರ್ಕೆಟ್ ಹತ್ರನ ಒಂದು ಹೊಸ ಸೆಟ್ ರೆಡಿ ಆಗಿದೆ.
ಹಾಂ.
ಅಲ್ಲಿ ಆಲ್ರೆಡಿ ರೆಡಿಯಾಗಿ ಅಲ್ಲಿ ಚಾಲ್ತಿಯಲ್ಲಿ ಐತಿ.
ಹಾಂ.
ಅಲ್ಲಿದು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಹಾಂ.
ಅಲ್ಲಿ ಬಸವೇಶ್ವರ ಪಶು ಆಹಾರ ಅಂತಲೇ ಹಾಕಿದ್ದೀವಿ.
ಹಾಂ, ಓಕೆ. ಅಲ್ಲಿ ಕುರಿಗಾರಿಗೆ ಅನುಕೂಲ ಆಗಲಿ ಅಂತೇಳಿ.
ಹಾಂ, ಅಲ್ಲಿ ಕುರಿಗಾರಿಗೆ ಅನುಕೂಲ ಆಗಲಿ ಅಂತಲೇ ನಾವು ಇಲ್ಲಿಂದ ಒಯ್ದು ಅಲ್ಲಿಗೆ ಕೊಡ್ತಾ ಇರೋದು.
ಹಾಂ, ಈ ರೀತಿ ಬ್ರಾಂಚ್ಗಳು. ಓಕೆ, thanks sir. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದು ಚನ್ನಳ್ಳಿ ಬಂದು ಒಯ್ಬೇಕಾದ್ರೆ ಭಾಳ ದೂರ ಆಗ್ತಿತ್ತು ಬರೋದು ಹೋಗೋದು.
ದೂರ ಆಗತ್ತಿ.
ಈ ರೀತಿ ಇದನ್ನ ಹಿಡ್ಕೊಂಡು ನಿಮ್ಮ 4 ಬ್ರಾಂಚ್ ಆಯ್ತು ಸರ್ ಅಲ್ಲ? ಇದು ಫಸ್ಟ್ ಬ್ರಾಂಚ್, ಅವು 3 ಬ್ರಾಂಚ್.
ಹಾಂ, ಮೂರು.
ಫಸ್ಟ್ ಆಗಿದ್ದು, ಸೆಕೆಂಡ್ ಆಗಿದ್ದು ಹರಿಹರ.
ಹಾಂ, ಸೆಕೆಂಡ್ ಆಗಿದ್ದು ಹರಿಹರ, ಅದು ಫ್ಯಾಕ್ಟ್ರಿನ ಅದು ಬ್ರ್ಯಾಂಚ್ ಎಲ್ಲ ಹರಿಗಿನ ಫ್ಯಾಕ್ಟ್ರಿನ ಅದು.
ಹಾಂ, ಅದು ಫ್ಯಾಕ್ಟ್ರಿನ. ಆನಂತರ ಚಿಕ್ಕಲ್ವಾಳ, ಆನಂತರ ಅಮೀನಗಡ.
ಹಾಂ, ಅಮೀನಗಡ.
ಹಾಂ, ಓಕೆ ಸರ್. ಅಲ್ಲಿ ಸೇಮ್ ಪ್ರೈಸ್ ಸಿಗುತ್ತಲ್ಲ?
ಸೇಮ್ ರೇಟು ಅಂದರೆ ಅವ್ರದ್ದು ಒಂದು ಸ್ವಲ್ಪ ಇದನ್ನು ಇದು ಮಾಡ್ತಾರೆ, ಯಾಕಂದರೆ ಇದು ಗಾಡಿ ಬಾಡಿಗೆ ಇರೋದು ಇದಾಗುತ್ತೆ, ಅದ್ರ ಮೇಲೆ ತೊಗೊಳ್ತಾರೆ.
ಹಾಂ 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 ಹಾಂ. ಅಲ್ಲಿ ಏನು ಇರ್ತೈತೆ ಅವತ್ತಿನ ರೇಟ್ ಹಾಕಿ ಕೊಡ್ತಾರೆ.
ಹಾಂ, ಆದ್ರೆ ಒಂದೊಂದು ಕಡೆ ಮಹಾರಾಷ್ಟ್ರ ಗಾಡಿ 3000, 2300 ಹಿಂಗೆ ರೇಟ್ ಮಾಡ್ತದ್ರೆ, ಆ ಥರ ಮಾಡ್ತಾಯಿಲ್ಲ.
ಹಾಂ
2000, 2000 ಏನೋ ಹೋಗ್ತಾಯಿದೆ ಅದು ಇದನ್ನು ಇದು ಮಾಡ್ಕೊಂಡು.
ಹಾಂ, ಅಲ್ಲಿ ರೇಟ್ ಇರಲಿ ಬಿಡು ಸರ್.
ಹಾಂ,
ಅಲ್ಲಿ ಇದೇ ಥರ ಸಿಗುತ್ತೆ ಡಿಸ್ಕೌಂಟ್? 40 ಚೀಲ ತೊಗೊಂಡ್ರೆ ಹಿಂಗೇನೈತೆ, ಇಲ್ಲಿ ಮಾತ್ರ ಐತೆ?
ಅದು ಒಂದು ಪಕ್ಷ ಅಲ್ಲಿ ಅದು ಪ್ರೆಸೆಂಟ್ ಅಲ್ಲಿ ಇದು ಮಾಡಿದ್ದಾರೆ, ಅದನ್ನು ಕೇಳ್ಬೇಕು, ಕೇಳಿ ಹೇಳ್ತಾರೆ ಅವ್ರು.
ಹಾಂ, ಸರಿ ಸರಿ, ಓಕೆ ಸರ್.
ಅದನ್ನು ಕೇಳಿ ಹೇಳ್ತಾರೆ.
ಈ ರೀತಿ ಇವತ್ತು ನನಗೆ 10 ಚೀಲ ಬೇಕು ಸರ್, ಬಿಲ್ ಮಾಡಿಕೊಡ್ರಿ.
ಆಯಿತು, ಕೊಡ್ತೇನೆ.
ಹ್ಞೂ.
20,000 ಐತೆ.
ದಸ್.
ಚೆಕ್ ಹೊಡಿ ಚೆಕ್. ಹಮಾಲಿನ ನೋಡಿದ್ರಲ್ಲ ಸ್ನೇಹಿತರೆ, ಫುಡ್ ಚೀಲ ಹೇರ್ಕೊಂಡು ಹೊಳ್ಳೆ ನಾವು ಗಟ್ಟಿಗೆ ಬಂದ್ವಿ. ಈಗ ಗಟ್ಟಿ ಇನ್ನೇನು ಸನೆ ಐತಿ. ಈ 10 ಚೀಲ ಗಟ್ಟಿ ಇಡೋದಿಲ್ಲ, ಊರಾಗ ಇಡ್ತೇವೆ. ಚನ್ನಳ್ಳಿ ಫುಡ್ಡಿನ ಬಗ್ಗೆ ಹೇಳುವಂಥ ವಿಷಯ ಏನೂ ಇಲ್ಲ, ಯಾಕಂದರೆ ಭಾಳ ಪ್ರಸಿದ್ಧ ಪಡೆದಂಥ ಫುಡ್ ಇದು. ಎಲ್ಲ ಕುರುಬರಿಗೆ ಗೊತ್ತಿರುವಂಥ ವಿಷಯ ಇದ್ರದ್ದು ಎಷ್ಟು ಮರಿಗಳಿಗೆ ರಿಸಲ್ಟ್ ಐತಿ ಅನ್ನುವಂಥದ್ದು. ನಾವೆಲ್ಲ ಭಾಳ ದಿವಸದಿಂದ ಯೂಸ್ ಮಾಡ್ಕೊತ ಬಂದಿರಿ. ಇದನ್ನು ಭಾಳ ದಿವಸದಿಂದ ಯೂಸ್ ಮಾಡುವಂಥ ಕುರುಬರು ಕೂಡ ಅದಾರು. 100ಕ್ಕೆ 100 ಗ್ಯಾರಂಟಿ ರಿಸಲ್ಟ್ ಇರುವಂಥ ಫುಡ್ ಇದು. ಯಾಕಂದ್ರೆ ಇವ್ರ ಈ ಚನ್ನಳ್ಳಿದಾಗ ಮೇನ್ ಫ್ಯಾಕ್ಟ್ರಿ ಇರೋದು ಈಗ ಅವ್ರದ್ದು. ಆಲ್ರೆಡಿ ಈಗ ಬೇರೆ ಕಡೆ ಎಲ್ಲ ಇವರು ಬ್ರ್ಯಾಂಚ್ಗಳು ಓಪನ್ ಆಗಿದಾವು ಮೂರ್ನಾಲ್ಕು ಕಡೆ. ಎಲ್ಲೆಲ್ಲಿ ಆಗಿದಾವು ಏನೇನು ಅದು ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದು ನಾನು ಮುಂದಿನ ವಿಡಿಯೋದೊಳಗೆ ತೋರಿಸ್ತೇನೆ. ವಿಡಿಯೋ ಉದ್ದ ಭಾಳ ಆಗ್ತೈತಿ, ಎಲ್ಲ ಇದ್ರಾಗ ಹೇಳ್ಕೋತ ಕೂತ್ರೆ ಸರಿ ಆಗೋದಿಲ್ಲ. ಅದ್ರೊಳಗೆ ಪಿನ್ ಟು ಪಿನ್ ಯಾವ ಊರಾಗೈತಿ ಮತ್ತು ಅಲ್ಲಿ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಅವ್ರ ಕಾಂಟ್ಯಾಕ್ಟ್ ನಂಬರ, ನೀವು ಅಲ್ಲಿ ಸುತ್ತಮುತ್ತ ನೋಡಿದಂಥವ್ರು ಯಾರ್ಯಾರು ಇದ್ರೂ ಕೂಡ ನಿಮ್ಗೆ ಏ ಚನ್ನಳ್ಳಿ ಫುಡ್ ದೂರ ಆಗೈತೆ ಬಿಡು, ಅಲ್ಲಿ ಹೋಗಿ ತರೋದಕ್ಕಾಗೋಲ್ಲ ಬಿಡು ಅಂತೇಳಿ ಏನರ ಹಿಂಗೆ ವಿಚಾರ ಮಾಡಿ ಗಪ್ ಅಂತವ್ರಿಗೆ ಅನುಕೂಲ ಆಗಲಿ ಅಂತ, ಅಲ್ಲೇದಲ್ಲೇ ಕುರಿಯರ್ಗೆ ಅನುಕೂಲ ಆಗಲಿ ಅಂತೇಳಿ ಚನ್ನಳ್ಳಿ ಬಿಟ್ಟು ಆಲ್ರೆಡಿ 3 ಕಡೆ ಇವರ ಮತ್ತು ಇವ್ರು ಚನ್ನಳ್ಳಿ ಫುಡ್ಡಿನ ಬ್ರ್ಯಾಂಚ್ಗಳು ಓಪನ್ ಮಾಡಿದ್ರು. ಎಲ್ಲೆಲ್ಲಿ ಓಪನ್ ಆಗಿದಾವೆ ಏನೇಂತ ಅನ್ನುವಂಥದ್ದು ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ತಿಳಿಸ್ತೇನೆ.
ಅಲ್ಲಿವರೆಗೆ ನನ್ನ ಚಾನಲ್ ನೋಡ್ತಾ ಇರಿ. ಯಾರು ಹೊಸಬರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.